ಎಲ್ಲರಿಗೂ ನಮಸ್ಕಾರ. ಮೊದಲನೇ ಪ್ರಶ್ನೆ, ಸಾಂಚಿ ಸ್ತೂಪ ಎಲ್ಲಿದೆ? Options: A Madhya Pradesh, B Karnataka, C Punjab, D Gujarat. Answer is A Madhya Pradesh. ಎರಡನೇ ಪ್ರಶ್ನೆ, ಆಪರೇಷನ್ ಸಿಂಧೂರ ಯಾವ ದೇಶಗಳಿಗೆ ಸಂಬಂಧಿಸಿದೆ? Options: A Bharat Bangladesh, B Bharat Pakistan, C Bharat China, D Russia Ukraine. Answer is B Bharat Pakistan. ಮೂರನೇ ಪ್ರಶ್ನೆ, ಅಮೆರಿಕ ದೇಶದ ರಾಜಧಾನಿ ಯಾವುದು? Options: A Washington, B Beijing, C Tokyo, D Moscow. Answer is A Washington. ನಾಲ್ಕನೇ ಪ್ರಶ್ನೆ, ಅತಿ ಹೆಚ್ಚು ತಂಬಾಕು ಬೆಳೆಯುವ ರಾಜ್ಯ ಯಾವುದು? Options: A Karnataka, B Andhra Pradesh, C Kerala, D Tamil Nadu. Answer is B Andhra Pradesh. ಐದನೇ ಪ್ರಶ್ನೆ, ನರೇಂದ್ರ ಮೋದಿ ಕ್ರೀಡಾಂಗಣ ಎಲ್ಲಿದೆ? Options: A Bengaluru, B Uttar Pradesh, C Gujarat, D Mumbai. Answer is C Gujarat. ಆರನೇ ಪ್ರಶ್ನೆ, ಮಾನವನ ಕಿವಿಯಲ್ಲಿ ಎಷ್ಟು ಮೂಳೆಗಳಿವೆ? ಆಪ್ಷನ್ಸ್: ಎ ಮೂರು, ಬಿ ಐದು, ಸಿ ಹತ್ತು, ಡಿ ಏಳು. ಆನ್ಸರ್ is A ಮೂರು. ಏಳನೇ ಪ್ರಶ್ನೆ, ಯಾವ ಹಕ್ಕಿಯ ಮೊಟ್ಟೆ ಅತಿ ದುಬಾರಿ? ಆಪ್ಷನ್ಸ್: ಎ ಕೋಳಿ, ಬಿ ಪಾರಿವಾಳ, ಸಿ ಹದ್ದು, D ostrich. Answer is D ostrich. ಎಂಟನೇ ಪ್ರಶ್ನೆ, ಯಾವ ಪ್ರಾಣಿಗೆ ಕಪ್ಪು ನಾಲಿಗೆ ಇದೆ? ಆಪ್ಷನ್ಸ್: ಎ ನಾಯಿ, ಬಿ ನರಿ, ಸಿ ಜಿರಾಫೆ, ಡಿ ಒಂಟೆ. Answer is C giraffe. Video ಇಷ್ಟ ಆಗಿದ್ರೆ ಪ್ಲೀಸ್ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಸರಿಯಾದ ಉತ್ತರನ ಕಮೆಂಟಲ್ಲಿ ತಿಳಿಸಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.